ಹಂಗ್ ಮಾಡ್ಲಿಲ್ಲ. ನೂರ ಇಪ್ಪತ್ತೈದ ನೀವೇನ್ ಚರ್ಚೆ ಮಾಡ್ತಾ ಇದ್ದೀರಾ? It's an state education policy ಒಂದು ಬೋರ್ಡ್ ಇದೆ. ನಾವ್ ಅದನ್ನ ಪ್ರಪೋಸಲ್ ಕಳಿಸ್ತೀವಿ. ಅದ್ ನಾನು ಇಲ್ಲಿ ಚರ್ಚೆ ಮಾಡಕ್ಕಾಗಲ್ಲ, ಯಾಕಂದ್ರೆ they are all confidential reports. ನಾವೇನ್ ಕಳಿಸ್ತೀವಿ, ಅವ್ರು ನಮ್ ಜೊತೆಗೆ ಏನ್ ಮಾತಾಡ್ತಾರೆ, ಆಮೇಲೆ ಒಂದು ಸ್ಟೇಟ್ ಎಜುಕೇಶನ್ ಪಾಲಿಸಿಯಿಂದ ನಿಮಗೆ ಒಂದ್ ಕಡೆಗೆ ಬರ್ತದೆ. ಅದನ್ನ ನಾವು ಚರ್ಚೆ ಮಾಡೋದು ಒಳ್ಳೇದಲ್ಲ. ನನಗೆ ಮಾಹಿತಿ ಇದ್ರೂ ಕೂಡ ನಾನು ಹಂಚ್ಕೊಳ್ಳಲ್ಲ, ಯಾಕಂದ್ರೆ ಸ್ಟೇಟ್ ಎಜುಕೇಶನ್ ಪಾಲಿಸಿ ಒಳಗೆ ನಮಗೊಬ್ರು ಚೇರ್ಮನ್ ಇದ್ದಾರೆ.
ಶಿವಮೊಗ್ಗದ ಒಂದು ಸಮಸ್ಯೆ ಜಾತಿ ಗಣತಿ ಬಗ್ಗೆ ಜೊತೆಗೆ ಇಡೀ ರಾಜ್ಯದಲ್ಲಿ ಜಾತಿ ಗಣತಿ ಶುರುವಾಗಿದೆ. ಕಳೆದ ಶುಕ್ರವಾರ ಸಂಜೆ
ಹಾ,
ಮೀಟಿಂಗ್ ಸಂಪೂರ್ಣ ಆಗಿಲ್ಲ ಅನ್ನುವಂಥ ವಿಷಯ ಬಂದಿದೆ. ಅರ್ಧ ಅರ್ಧಕ್ಕೆ ಯಾವ ಮಾಹಿತಿಯೂ ಸಹ ಮುಖ್ಯಸ್ಥರಿಗೆ ಆ, ಜಾತಿ ಗಣತಿ ಮಾಡುವಂತ ಮುಖ್ಯಸ್ಥರಿಗೆ ಆ ಮಾಹಿತಿ ಸಂಪೂರ್ಣ ಸಿಕ್ಕಿಲ್ಲ.
ನನ್ಗೆ ಗೊತ್ತಿಲ್ಲ ಅದ್.
ಟೀಚರ್ಸ್ಗಳಿಗೆ ಯಾವ ಮಾಹಿತಿ
ಅಲ್ಲ, ನೋಡ್ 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 ಸಿ, ಈಗ ನೀವ್ ಹೇಳಿದಿರಿ, ಅದನ್ನ ಇಮಿಡಿಯೇಟ್ ಆಗಿ ನಾನು ನೋಡ್ತೀನಿ, ಯಾಕಂದ್ರೆ ನೋ ಪ್ರಾಬ್ಲಮ್.
ಸರ್, ಇವತ್ತಿಂದ ಇವತ್ತಿಂದ ಶುರುವಾಗಿದ್ದ ಜಾತಿ ಗಣತಿ ತುಂಬಾ ಟೀಚರ್ಸ್ ಬರ್ತಾರೆ, ಅವ್ರಿಗೆ ಯಾವ ಮಾಹಿತಿ ಇಲ್ಲ.
ಹಾ, ಇಲ್ಲ, ನೀವಂತ ಏನ್ ಹೇಳಿದಿರಿ ಅದ್ ನಾನು ಚೆಕ್ ಮಾಡ್ಬೇಕಾಗ್ತದೆ. ಈ ತರ ಕಂಪ್ಲೇಂಟ್ ನನಗೆ ಇದುವರೆಗೂ ನನ್ನ ಜಿಲ್ಲೆಯಲ್ಲಿ ಯಾರು ಕೊಡದೇ ಇರೋದ್ರಿಂದ, ನೀವು ಫಸ್ಟ್ ಟೈಮ್ ಕೊಡೋದ್ರಿಂದ, ಫಸ್ಟ್ ಟೈಮಿಗೆ ನಾನು ಇದನ್ನ ತಿಳ್ಕೊಂಡು, ಈಗ ತಿಳ್ಕೊಂಡು ನಾನು ರಿಪೋರ್ಟ್ ಮುಗ್ಸಲ್ಲ. ಆ ಇಲ್ಲ, ನೋ, ಸಿ ಸರ್ವರ್ ಇವೆಲ್ಲ ಏನು ಮಿಷಿನ್ ಏನು ಮಾಡಕ್ಕಾಗಲ್ಲ. ರಫೇಲ್ ಒಂದು ಹೊಡೆದ್ರೆ ಸಾಕು ಸರಿಗೆ. ಇಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಅಡ್ಜಸ್ಟ್ ಮಾಡ್ಕೊತೀವಿ. ಅವ್ರ ರಫೇಲ್ ಹೊಡೆದ್ರೆ ಒಳ್ಳೇದು.
ಸರ್, ಹೈದರಾಬಾದ್ ರಿಕ್ರೂಟ್ಮೆಂಟ್ಗೆ ನೀವು ಆಲ್ರೆಡಿ
ಹಾ, ಇಲ್ಲ, ನಾವು ಅದು ಹೇಳ್ಬಿಡ್ತೀನಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಮೊನ್ನೆನೂ ಕೂಡ ಎರಡು ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ಕೂಡ ಮಾತಾಡ್ತೀನಿ, ಸ್ವಲ್ಪ ಬೇಗ ರಿಪೋರ್ಟ್ ಕೊಡಿ ಅಂತ. ಮೊನ್ನೆ ಯಾವ್ದೋ ಮಾಧ್ಯಮದಲ್ಲೂ ಕೂಡ ನೀವು ಅವ್ರ ಆರ್ಟಿಕಲ್ ಕೂಡ ಹೇಳಿದ್ರು, ಇದೇನ್ ನಾವು ಕೊಡ್ತೀವಿ ಅದು ಒಳ್ಳೇದು, ಆದಷ್ಟು ಬೇಗ ಕೊಡ್ತೀನಿ ಅಂತ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು. ಅಲ್ಲ, ಅ, ಕೊಡ್ಬೇಕು ಅವ್ರಿಗೆ, ಇದು ಕೊಡ್ಬೇಕಲ್ಲ. ಆ, ಏನಪ್ಪಾ, seventy five percent R T ಅಲ್ಲಿ ಪಾಸ್ ಆಗಿದ್ದಾರೆ. That's a very good success, very good, because ಬಡವರು ಬರ್ತಾರೆ. ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ನಿಮ್ ಟ್ಯಾಕ್ಸ್ ಹಣನ ಅವ್ರಿಗೆ ನಾವು ಕಳ ಕಟ್ಟೋದ್ರಿಂದ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. Will try to get twenty five, because ಬಹಳ ಕಷ್ಟದಲ್ಲಿರೋ ಮಕ್ಕಳಲ್ಲಿ ಬರೋದ್ರಿಂದ ಈ ತರ ಕೆಲಸಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಇದ್ರ ಜೊತೆ ಆ ಒಂದ್ ನಿಮಿಷ,
ಹೈದರಾಬಾದ್.
ಹೈದರಾಬಾದ್ ಕರ್ನಾಟಕದ್ದು. ಸೊ ಹೈದರಾಬಾದ್ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ನಾವು ಏನ್ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, ಆ ಟೈಮಲ್ಲಿ ಒಂದು ರೆಸೊಲ್ಯೂಷನ್ ತಗೊಂಡು ಎಂಬತ್ತು ಪರ್ಸೆಂಟ್ ಎಲ್ಲಾ ಇಲಾಖೆನೂ ಕೂಡ ಫುಲ್ ಮಾಡ್ಬೇಕಂತ. ನನ್ನ ಇಲಾಖೆಯಲ್ಲಿ ಐದ್ ಎಂಬತ್ ಪರ್ಸೆಂಟ್ ಮಾಡ್ಬೇಕಂದ್ರೆ ಈಗ ಮತ್ತೆ ಯಾರು ರಿಟೈರ್ಡ್ ಆಗ್ತಾರ ಅವ್ರದ್ದು ಬಿಟ್ಟು ಅವ್ರದ್ದು ಬಿಟ್ಟು ಯಾಕಂದ್ರೆ ಅವತ್ತಿಗೆ ಐದ್ ಸಾವಿರದ ಆರ್ನೂರ ಚಿಲ್ಲರೆ ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಬರೀ ಕಲ್ಯಾಣ ಕರ್ನಾಟಕ ಮಾಡ್ಬೇಕು. ಬಜೆಟ್ ಅಲ್ಲಿ ಐದ್ ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಪ್ಲಸ್ ಅನುದಾನಿತ ಶಾಲೆ ಯಾಕೆ ಡೌನ್ ಆಯ್ತು ಅಂದ್ರೆ ಈಗಲೇ ಹೇಳ್ಬಿಡ್ತೀನಿ, ನಾವು ಟೀಚರ್ಸೇ ಕೊಟ್ಟಿಲ್ಲ ರಿಕ್ರೂಟ್ಮೆಂಟ್. ಅವ್ರೇನ್ ಮಾಡ್ತಾರೆ, ಇರೋ ಟೀಚರ್ಸ್ ನ ಸಂಬಳ ಕೊಡಕ್ಕಾಗಲ್ಲ ಅಂತ ಅಡ್ಜಸ್ಟ್ ಮಾಡಿದ್ರು. ಅದಕ್ಕೆ ಎರಡ್ ಸಾವಿರದ ಹದಿನಾರು ನಿಲ್ಸಿದ್ರು, ಹದಿನೈದಕ್ಕೆ. ನಾನು ಎರಡ್ ಸಾವಿರದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದೀನಿ. ಅಗೇನ್ ಕ್ಯಾಟಗರಿಗೆ ಬರಬೇಕು. ಸೊ I think ಒಂದು ಟೂ ತ್ರೀ ಮಂತ್ಸ್ ಆಗುತ್ತೆ. ಈ ರಿಪೋರ್ಟ್ ಬಂದ್ರೆ, ಇವತ್ತು ಬೆಳಗ್ಗೆ ಬಂತು ಅಂದ್ರೆ ಮಧ್ಯಾಹ್ನ ನಾನು ನೋಟಿಫಿಕೇಶನ್ ಹೊಡಿಸ್ತೀನಿ, because we are ready to get recruited, because financial approval ಆಯ್ತು, ಎಲ್ಲ ಆಯ್ತು, ಹಣನೂ ಇದೆ, ಎಲ್ಲ ಇದೆ.
ಎಷ್ಟು
ಆ ಟೋಟಲ್ ಹನ್ನೊಂದು ಸಾವಿರ ಗವರ್ಮೆಂಟ್ ಇಂದ ರಿಕ್ರೂಟ್ಮೆಂಟ್ ಅಲ್ಲಿ, ಸಾರಿ, ಹತ್ತು ಸಾವಿರದ ಚಿಲ್ಡ್ರೆ ಅಲ್ಲ ಅಲ್ಲ ಕೆಲವು ಬೇರೆದು ಇದಾವೆ. ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆಗುತ್ತೆ ಕಲ್ಯಾಣ ಕರ್ನಾಟಕ ಮತ್ತೆ ಆ, ನಮ್ಮ ರಾಜ್ಯದ್ದು ಸೇ ಆ, ಆ, ಇಡೀ ರಾಜ್ಯದ್ದು ಸೇರಿ. ಅನುದಾನಿತ ಶಾಲೆಯಲ್ಲಿ ಸುಮಾರು ಆರೂವರೆ ಸಾವಿರ ಏಳು ಸಾವಿರ ಆಗ್ತಾ ಇದೆ. ಆ, ಅದು ಎಲ್ಲ ಸೇರಿ ಅದು ಒಂಥರ ಸರ್ಕಾರಿ ಶಾಲೆ ಇದ್ದಂಗೆ. ಸೊ ನನ್ನ ಪ್ರಕಾರ about seventeen eighteen thousand recruitment is a very big force as far as education is concerned, and it should happen. ಬೇಗ ಕೊಡಿ ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲೂ.
ಪರೀಕ್ಷೆಯಲ್ಲಿ ಬರ್ಬೇಕು.